ಎರಡು ವರ್ಷ ಹಿಂದೆ ನಾವು ಕೂಡ ಸುಭಾಷ್ ಕಾರಣ ನಾವು ಕೂಡಿ ಸಿರ್ಸಿ ಜಿಲ್ಲೆ ಆಗಬೇಕು, ಅದಕ್ಕೆ ವಿಶೇಷವಾದ ಹೆಸರು ಕದಂಬ ಕನ್ನಡ ಜಿಲ್ಲೆ ಅಂತ ಹೆಸರು ಬೇಕಂತ ಹಿಂದಿನ ಸಭಾಪತಿಗಳಾದ ಮಾನ್ಯ ಕಾಗೇರಿ ಕೂಡ ನಾವು ಮನವಿ ಕೊಟ್ಟಿದ್ವಿ. ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಆದರೂ ಕೂಡ ನನ್ನ ಒಂದು ಅನಿಸಿಕೆ ಅಂದರೆ ಸಿರ್ಸಿ ಜಿಲ್ಲೆ ಯಾಕೆ ಆಗಬೇಕಂದ್ರೆ, ಈಗ ಸಿರ್ಸಿ ಸುತ್ತಮುತ್ತ ದಕ್ಷಿಣಕ್ಕೆ ನಾಲ್ಕು ಕಿಲೋಮೀಟರ್ದಲ್ಲಿ ಕನ್ನಡ ಮಾತೆ ಭುವನೇಶ್ವರಿ, ಪಶ್ಚಿಮ ಪೂರ್ವ ದಿಕ್ಕಿನಲ್ಲಿ ಬನವಾಸಿ ಇಪ್ಪತ್ತು ಕಿಲೋಮೀಟರ್ದಲ್ಲಿ ಬನವಾಸಿ ಕದಂಬ ರಾಜ್ಯ, ಈ ಹತ್ತಿರದಲ್ಲಿರುವಂಥ ಸಿರ್ಸಿ ಮಹಾ ಘನ ಘನವೆತ್ತ ಒಂದು ಊರಾಗಿದೆ. ಈಗ ವಿಶಾಲವಾದ ಊರಾಗಿದೆ. ಸಾಕಷ್ಟು ಕೇಂದ್ರ ಬಿಂದು ಆಗಿದ್ದರಿಂದ ಅನೇಕ ಕಚೇರಿಗಳನ್ನು ಮಾಡೋದಕ್ಕೆ ಅವಕಾಶ ಆಗಿದೆ. ಆದರೆ ಈಗಾಗಲೇ ಶೈಕ್ಷಣಿಕ ಜಿಲ್ಲೆ ಸಿರ್ಸಿ ಆಗಿದೆ. ಕರಾವಳಿ ಜಿಲ್ಲೆ ಕಾರವಾರ ಮುಖ್ಯ ಸ್ಥಳ ಆದರೆ ಸಿರ್ಸಿ ಉತ್ತರ ಘಟ್ಟದ ಮೇಲಿನ ಜಿಲ್ಲೆ. ಹಳೆ ಹಳೆ ಯಲ್ಲಾಪುರ, ಮುಂಡಗೋಡು, ಸಿದ್ದಾಪುರ, ಮಧ್ಯವರ್ತಿ ಸಿರ್ಸಿ ಆಗಿದೆ. ಅದಕ್ಕೆ ಆ ಎಲ್ಲ ಹಳೆ ಹಳೆ ಎಲ್ಲ ತಾಲೂಕುಗಳ ಜನರ, ಅಲ್ಲಿಯ ಮುಖ್ಯಸ್ಥರ, ಅಲ್ಲಿಯ ಅಧಿಕಾರಿಗಳ ಎಲ್ಲ ವಿಶ್ವಾಸ ತೆಗೆದುಕೊಂಡು ಇದು ಮಾಡಬೇಕಂತ ಹೇಳ್ತಾ ಇದ್ದೇನೆ. ಇದು ಕಾಗೇರಿ ಕೊಟ್ಟಂಥ ಮಾಹಿತಿ ಇದು ಕಳೆದ ಕಳೆದ ವರ್ಷ ಕೊಟ್ಟಂಥ ಮಾಹಿತಿ ಇದೆ. ಅದನ್ನು ನಾನು ಓದಿ ಹೇಳೋದಿಲ್ಲ.
ಮತ್ತು ನಾವು ಇಟ್ಕೊಳ್ಳೋ ನಮ್ಗೆ ದಯಮಾಡಿ ಅದನ್ನ ಕೊಡಿ, ನಮಗೂ ನಾವು ಅನುಕೂಲ ಆಗ್ತದೆ.
ಈ ವಿಷಯ ನಾನು ಇವ್ರಿಗೆ ಕೊಡ್ತೇವೆ ಕೊಡ್ತೇವೆ. ಅದಕ್ಕೆ ನನಗೆ ಒಮ್ಮತ್ತಿದೆ. ನಮ್ಮ ಸಂಘಟನೆಯ ಪರವಾಗಿ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸಿರ್ಸಿ ಜಿಲ್ಲೆ ಕದಂಬ ಕನ್ನಡ ಜಿಲ್ಲೆ ಆಗಿ ಹೊರಹೊಮ್ಮಲಿ. ಇವರಾಗಿ ಹೇಳಿದ ಪ್ರಕಾರ ಮುಂದಿನ ಪೀಳಿಗೆವರೆಗೂ ನಾವು ದಾರಿದೀಪ ಮಾಡೋಣ ಅಂತ ಹೇಳ್ತಾ ನಾನು ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಾನು ಪ್ರಭಾಕರ್ ಜೋಗಳೇಕರ್ ನಿವೃತ್ತ ಶಿಕ್ಷಣಾಧಿಕಾರಿ ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಪಟು, ಏಷ್ಯನ್ ಗೋಲ್ಡ್ ಮೆಡಲ್ ನಾಲ್ಕು ಸರ್ತಿ ಮಾಡಿದ್ದೇನೆ. ಈಗ ನಾನು ಎಂಬತ್ತು ವರ್ಷ. ಧನ್ಯವಾದ.
ಜೋಗಳೇಕರ್ ಸರ್ ಅವರು ಸದಾಕಾಲ ಆಕ್ಟಿವ್ ಕ್ರೀಡಾಪಟು ಅವರು, ಅವರಿಗೆ ಧನ್ಯವಾದಗಳು. ಹಾಗೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.